ಸರ್ಕಾರ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ. ಅದ್ರ ಜೊತೆಗೆ ರಾಜಕೀಯ ಚಟುವಟಿಕೆಗೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ನಡೀತಾ ಇದೆ. ಅದರಲ್ಲಿ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಿರೋದು 9ನೇ ಡಿಸೆಂಬರ್ 9ರಿಂದ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಅದರ ಹಂಗಾಗಿ ಸರ್ಕಾರದ ನಿಲುವು ಮತ್ತು ಉತ್ತರ ಕರ್ನಾಟಕದ ಅಭಿವೃದ್ಧಿ ಪರವಾಗಿ ಸರ್ಕಾರ ಯಾವ ರೀತಿ ತಮ್ಮ ಕಾರ್ಯಯೋಜನೆಗಳನ್ನು ಹಾಕಿಕೊಂಡಿದೆ, ಅದರಲ್ಲೂ ಈ ಬೆಳಗಾವಿ ಅಧಿವೇಶನದಲ್ಲಿ ಸರ್ಕಾರ ತಮ್ಮ ಯಾವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ, ಉತ್ತರ ಕರ್ನಾಟಕದ ಪರವಾಗಿ ಯಾವ ರೀತಿ ತಮ್ಮ ನಿಲುವುಗಳನ್ನು ಮತ್ತು ಪ್ರಗತಿಪರ ಚಿಂತನೆಯನ್ನು ನಡೆಸಲಿದೆ ಅನ್ನೋದನ್ನು ಸರ್ಕಾರದ ಪ್ರತಿನಿಧಿ ಮತ್ತು ಸರ್ಕಾರದ ಕಾಂಗ್ರೆಸ್ ಪಕ್ಷದ ಶಾಸಕಾಂಗ ಪಕ್ಷದ ಶಾಸಕರಾದಂಥ ಆಸಿಫ್ ರಾಜು ಸೇಠ್ ಅವರು ನಮ್ಮ ಜೊತೆ ಇದ್ದಾರೆ. ಈಗಾಗಲೇ ಯಾವ ರೀತಿ ಸಿದ್ಧತೆಗಳು ನಡೀತದೆ, ಮೊದಲನೇದಾಗಿ ಬೆಳಗಾವಿ ಅಧಿವೇಶನ ಕುರಿತಾಗಿ ಅವ್ರ ಜೊತೆ ನಾವು ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಯಾವ ರೀತಿ ತಾವು ಒಂದು ಅಧಿವೇಶನವನ್ನು ನೋಡ್ತಾರೆ?
ಒಂದು ಒಳ್ಳೆ ಇದೆ, ಇಲ್ಲಿ ಚಳಿ ಅಧಿವೇಶನ ಎಲ್ಲ ಆಗ್ತಾ ಇದೆ, ವಿಂಟರ್ ಸೆಷನ್. ಮತ್ತು ಮೇನ್ ಇಲ್ಲಿ ಎಲ್ಲ ಈಗ ತಯಾರಿ ಆಗಿದೆ. ನಮ್ಮ ಮೇನ್ ಪರ್ಪಸ್ ಇದು ಅಧಿವೇಶನ ಇಲ್ಲೇ ಮಾಡಲಿಕ್ಕೆ ಅಂದರೆ ಉತ್ತರ ಕರ್ನಾಟಕದ ಅಭಿವೃದ್ಧಿದು ಏನೇನು ನಮ್ಮ ಕೆಲಸ ಇದೆ ನಾವು ಮಾತಾಡಬೇಕು. ಸರ್ಕಾರ ನಮಗೆ ಒಂದು 3 ದಿವಸ ಕೊಟ್ಟಿದ್ದಾರೆ ಅದ್ರ ಸಲುವಾಗಿ ಚರ್ಚೆ ಮಾಡಲಿಕ್ಕೆ, ಬರೀ ಉತ್ತರ ಕರ್ನಾಟಕದ ಅಭಿವೃದ್ಧಿದು ಅದು ನಾವು ಚರ್ಚೆ ಮಾಡ್ತೀವಿ. ಏನೇನು ನಮ್ಮದು ಉತ್ತರ ಕರ್ನಾಟಕ ಎಸ್ಪೆಷಲಿ ಬೆಳಗಾವಿ ಡಿಸ್ಟ್ರಿಕ್ಟ್ದು ನಮ್ಮ ಸಿಟಿದು ಏನು ಪ್ರಾಬ್ಲಮ್ಸ್ ಇದೆ ಅದು ನಾವು ಕ್ವೆಶನ್ ತೊಗೊಂಡು ಅದೇ ಚರ್ಚೆ ಮಾಡ್ತೀವಿ.
ಸರ್, ಸರ್ಕಾರಕ್ಕೆ ಅನೇಕ ಸವಾಲುಗಳು ಈ ಅಧಿವೇಶನದಲ್ಲಿ ಅದಾವಂಥದ್ದಕ್ಕೆ ವಿರೋಧ ಪಕ್ಷಗಳು ತಮ್ಮದೇ ಆದಂಥ ಒಂದು ರಣನೀತಿಯನ್ನು ತೆಗೆದುಕೊಂಡು ಇಲ್ಲಿ ಬೆಳಗಾವಿ ಅಧಿವೇಶನಗಳಿಗೆ ಸರ್ಕಾರಕ್ಕೆ ಪ್ರಶ್ನೆ ಉತ್ತರಗಳನ್ನು ಕೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅದರಲ್ಲಿ ಮೂಡ ಹಗರಣ ಆಗಿರ್ಬೋದು, ವಾಲ್ಮೀಕಿ ಹಗರಣ ಆಗಿರ್ಬೋದು, ಸರ್ಕಾರ ಯಾವ ಸಿದ್ಧತೆಗಳನ್ನು ತೆಗೆದುಕೊಂಡು ಹೋಗ್ತಾ ಇದೆ ಸರ್? ಯಾವ ರೀತಿ ನೋಡ್ತಾರೆ ಸರ್ ಈ ಎಲ್ಲ ಒಂದು ಭಾಗದ ಇದ್ರು?
ಮುಡಾದ ಹತ್ರೊಳಗೆ ಏನೂ ಇಲ್ಲ, ಬರೀ ಒಂದು ಅಪೋಸಿಷನ್ ಎಲ್ಲ ಹೈಲೈಟ್ ಮಾಡಿದ್ದಾರೆ. ಯಾರ್ಗ ಆ ವೇಳೆಕ್ಕೂ ಕೊಟ್ಟಿದ್ದಾರೋ, BJP ಸರ್ಕಾರ ಇತ್ತು ಅವಳಿಗೆ ಇದು ಸ್ಯಾಂಕ್ಷನ್ ಆಗಿದೆ, ನಮ್ಮ ಸರ್ಕಾರ ಇತ್ತು ಅವಳಿಗೆ ಸ್ಯಾಂಕ್ಷನ್ ಆಗಲಿಲ್ಲ. ಮತ್ತು ಅವ್ರ ಜಾಗದಲ್ಲಿ 50% ಕೊಡೋದು ಅದು ಕಟ್ ನಿಯಮ ಇದೆ.
ಮುಡಾದು ಇರಲಿ, ಬುಡಾದು ಇರಲಿ, BDAದು ಇರಲಿ, ಯಾರು ಜಮೀನು ಇರ್ತೈತಿ 50% ಅವ್ರಿಗೆ ಕೊಡಬೇಕು ಡೆವಲಪ್ ಮಾಡಿ ಅಂತ. ಅದೇ ಕೊಟ್ಟಿದ್ದಾರೆ. ಅವ್ರ ಜಮೀನು, ಅವ್ರದ್ದು ಮ್ಯಾಡಮ್ದು ಇನ್ನು ಜಮೀನಿದೆ, ಅವ್ರು ಕೊಟ್ಟಿದ್ದಾರೆ 50%. ಏನು ಬರೀ ಹೈಲೈಟ್ ಮಾಡ್ತಾಯಿದ್ರು, ಅದ್ರೊಳಗೆ ಏನೂ ಇಲ್ಲ, ಏನೂ ಆಗೋದಿಲ್ಲ.
ಓಕೆ
SIT Lokayukta inquiry ನಡ್ತಾ ಇದೆ, ಅದು ಹೋಗ್ತಾ ಇರ್ತೈತಿ.
ಸರ್, ಇವಾಗ ಬೆಂಗಳೂರಿದ ಏನು ಅಲ್ಲಿ ರಾಜಕಾರಣವನ್ನು ಬೆಳಗಾವಿಯಲ್ಲಿ ಈಗ ಸಿಗುವಂಥ ಒಂದು ಕಡಿಮೆ ಸಮಯದಲ್ಲಿ ಸರ್ಕಾರ ಒಂದು ಉತ್ತರ ಕರ್ನಾಟಕದ ಪರವಾಗಿ, ಅಭಿವೃದ್ಧಿ ಪರವಾಗಿ ಚಿಂತನೆ ಮತ್ತು ಅದರ ಅನುಷ್ಠಾನಗಳನ್ನು ಮಾಡುವ ಸಲುವಾಗಿ ಈ ಅಧಿವೇಶನ ಕರೆದಿದೆ. ಆದರೆ ಬೆಂಗಳೂರಿನ ರಾಜಕೀಯ ಜಗಳಗಳನ್ನು ಬೆಳಗಾವಿ ಮನೆಯಲ್ಲಿ ಬಂದು ಜಗಳ ಆಡುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಇಲ್ಲಿ ಜನ ಪ್ರಗತಿಪರ ಏನು ಕನ್ನಡ ಪರ ಹೋರಾಟಗಾರರಾಗಿರ್ಬೋದು, ಇಲ್ಲಿ ಬೆಳಗಾವಿ ಜನರಾಗಿರ್ಬೋದು ಕೇಳ್ತಾ ಇದ್ದಾರೆ ಸರ್. ಸರ್ಕಾರ ಇದನ್ನು ಯಾವ ರೀತಿ ನೋಡ್ತದೆ?
ಸರ್ಕಾರದಲ್ಲೇ ಯಾರು ಜಗಳ ಯಾರ ಜೊತೆ ಇಲ್ಲ. ನಾವು ಎಲ್ಲ ಒಕ್ಕಟ್ಟೇ ಇದ್ದೀವಿ, ಪೂರ್ಣ ಕಾಂಗ್ರೆಸ್ ಪಾರ್ಟಿ ನಾವು ಒಕ್ಕಟ್ಟಿದ್ದೀವಿ. ಮತ್ತು ಅವರು ಅನೇಕ ಪ್ರಶ್ನೆ ಕೇಳ್ಬೋದು ವಿರೋಧ ಪಕ್ಷ ಅವರು, ಅದ್ರಿಗೆ ನಾವು ಅವ್ರಿಗೆ ಉತ್ತರ ಕೊಡ್ತೀವಿ.
ಸರ್, ಈಗ ಒಂದು ಈಗಾಗಲೇ ಸಮಾವೇಶಗಳ ಕುರಿತಾಗಿ ನಡೀತಾ ಇದೆ. ಸಿದ್ದರಾಮೇಶ್ವರ ಸಮಾವೇಶ ಹೋಯಿತು. ಸಿದ್ದರಾಮೇಶ್ವರ ಸಮಾವೇಶ ಅಲ್ಲದೆ ಸ್ವಾಭಿಮಾನ ಸಮಾವೇಶಕ್ಕೂ ಬಂತು. ಮತ್ತೆ ಹೆಸರು ಬರೋ ರಾಜ್ಯ ತಮ್ಮ ಅಧ್ಯಕ್ಷರು ಕೂಡ ಅದನ್ನು ಒಂದು ಪಕ್ಷದ ವೇದಿಕೆಯಲ್ಲಿ ಅದನ್ನೊಂದು ಸಮಾವೇಶ, ಹಾಸನದಲ್ಲಿ ಸಮಾವೇಶ ಮಾಡಬೇಕಂತಂತ ಇದು
ಇಲ್ಲ, ಅದು ನಿರ್ಣಯ ಆಗಿದೆ, ಅದು ಪಕ್ಷದಿಂದ ಆಗಬೇಕಂತ ಸಿದ್ದರಾಮಯ್ಯ ಸಾಹೇಬರು ಅದೇ ಹೇಳಿದ್ದಾರೆ, ಅದು ಪಕ್ಷ ವತಿಯಿಂದ ಆಗ್ತಾ ಇದೆ,
ಪಕ್ಷ ಬಂತಿದ್ದರಿಂದ. ಸರ್, ಈಗ ನಿನ್ನೆ ಒಂದು ತಮ್ಮ KPCC ಅಧ್ಯಕ್ಷರಾದ DK Shivakumar ಉಪಮುಖ್ಯಮಂತ್ರಿಗಳು ಒಂದು ನಿನ್ನೆ ಒಂದು ರಾಷ್ಟ್ರೀಯ ಚಾನಲ್ಗೆ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ.
ಆಗ್ತಾ ಇದೆ.
ನಾನು ಒಬ್ಬ ಆಕಾಂಕ್ಷಿ ಅದೇನಿ, ನಾನು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ, ಕಾಂಗ್ರೆಸ್ ಪಕ್ಷದ ಗಾಂಧಿ ಕುಟುಂಬಕ್ಕೆ ನಾನು ಅತಿ ಪ್ರೀತಿ ಮಾಡ್ತೀನಿ ಮತ್ತು ಅವರ ಹೇಳಿದ ಯಾವುದೇ ರೀತಿಯ ಒಂದು ನಾನು ಬ್ಲ್ಯಾಕ್ಮೇಲ್ ಮಾಡಲ್ಲ, ಅದನ್ನು ನಾನು ಕೇಳಿ ಪಡಿತೇನೆ, ಅದು ನನ್ನ ಅಧಿಕಾರ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಇದು ಸರ್, ಇದು ಅಧಿಕಾರ ವಿಕೇಂದ್ರಿಕ ಅಧಿಕಾರವನ್ನು ಹಂಚಿಕೊಳ್ಳುವಂಥ ಒಂದು ಮತ್ತಷ್ಟು ಹೇಳಿಕೆಗಳು ಮತ್ತಷ್ಟು ಕೇಳಿ ಬರ್ತಾ ಇದೆ. ಇದ್ರ ಕಡೆ ರಾಜಕೀಯ ವಿಷಯ
ಕೇಳಿದಂದ್ರೆ ಏನು ತಪ್ಪಿದೆ ಅದ್ರೊಳಗೆ? ಎಲ್ಲರಿಗೆ ಆಸೆ ಇರ್ತೈತಿ, ನಾವು ಮುಖ್ಯಮಂತ್ರಿ ಆಗಬೇಕು, ನಾವು ಮತ್ತೆ ಮಂತ್ರಿ ಆಗಬೇಕು, ನಾವು ಶಾಸಕ ಆಗಬೇಕು, ನಾವು ಕಾರ್ಪೊರೇಟರ್ ಆಗಬೇಕು. ಅದಂತ ತತ್ರದಲ್ಲೇ ಎಲ್ಲರಿಗೆ ಅವ್ರದ್ದವ್ರ ಪ್ರಮಾಣ ಎಲ್ಲರಿಗೆ ಆಸೆ ಇರ್ತೈತಿ. ಅವ್ರಿಗೆ ಆಸೆ ಇದೆ, ಪರಮೇಶ್ವರ್ ಸಾಹೇಬ್ರಿಗೆ ಇದೆ, ನಮ್ಮ ಸತೀಶ್ ಅಣ್ಣಗೆ ಇದೆ. ಎಲ್ಲರೂ ಕೇಳ್ಬೋದು. ಅಂತಿಮ ನಿರ್ಣಯ ತಗೊಳ್ಳೋದು ಹೈಕಮಾಂಡ್. ಇವತ್ತಿನ ಪರಿಸ್ಥಿತಿಯಲ್ಲೇ ಸಿದ್ದರಾಮಯ್ಯ ಸಾಹೇಬ್ನ ಮುಖ್ಯಮಂತ್ರಿ ಇದೆ, ಆ ಜಾಗ ಅವ್ರು ಉಪಮುಖ್ಯಮಂತ್ರಿನೂ ಹೇಳಿದಾರು, ಸತೀಶ್ ಅಣ್ಣನೂ ಹೇಳಿದಾರು, ಆ ಜಾಗ ಈಗ ಖಾಲಿ ಇಲ್ಲ.
ಆ ಜಾಗದಲ್ಲಿ ಸಿದ್ದರಾಮಯ್ಯ ಸಾಹೇಬ್ ಇದ್ದಾರೆ, ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಜೊತೆ ಎಲ್ಲ ಶಾಸಕರೂ ಇದ್ದಾರೆ, ಮತ್ತು ಈಗ ಸಂಬಂಧ ಬರೋದಿಲ್ಲ ಅದು.
ಅಂದರೆ ಏನು ಮಾತಿನ ಮೂಲಕ ಒಂದು ಒಪ್ಪಂದ ಆಗಿದೆ ಅನ್ನೋದಂತ ಹೇಳ್ತಾರೆ ಸರ್. ಮೂರ್ನಾಲ್ಕು ಜನರಿಗೆ ಗೊತ್ತದೆ, ಆ ನಾಲ್ಕು ಮೂಲಕ ಒಪ್ಪಂದ ಆಗಿದೆ, ನಾವು ಅಧಿಕಾರವನ್ನು ಹಂಚಿಕೊಳ್ತೀವಿ ಅಂತ.
ಹಂಗೇನೂ ಇಲ್ಲ, ನನಗೆ ಏನು ಗೊತ್ತಿಲ್ಲ ಅದರ ಬಗ್ಗೆ.
ಸರ್, ಇವಾಗ ತಮ್ಮ ಸಪೋರ್ಟ್, ತಮ್ಮ ಸಚಿವರಾಗುವ ಆಕಾಂಕ್ಷೆ ಆಯಿತು ಸರ್.
ನನಗೆ
ರಾಜ್ಯ ಸರ್ಕಾರ ಸಚಿವ ಸಂಪುಟವನ್ನು ವಿಸ್ತರಣೆ ಯಾವ ಸರ್, ಯಾವ ಹಂತದಲ್ಲಿ ನೋಡ್ತೀರಿ? ತಮಗೂ ಒಂದು ಪೋರ್ಟ್ಫೋಲಿಯೋ ಸಿಗುವಂಥ ಒಂದು ಆಶೆ ಮತ್ತು ನಮ್ಮೆಲ್ಲರ ಆಶೆನೂ ಕೂಡ ಅದೇ ಸರ್, ಯಾವ ರೀತಿ ನೋಡಿ
ನೋಡಿ, ಇವತ್ತು ತನಕ ರೈಟ್ ಫ್ರಮ್ ಇಂಡಿಪೆಂಡೆನ್ಸ್ ಬೆಳಗಾವಿ ಜಿಲ್ಲೆದಲ್ಲೇ ಒಂದು BCM ಯಾರು ಸಚಿವರು ಆಗಲಿಲ್ಲ, ಒಂದು ಮೈನಾರಿಟಿ ಸಚಿವರು ಯಾರು ಆಗಲಿಲ್ಲ. ನಾವು ಒಂದು ಕೇಳ್ತಾ ಇದ್ದೀವಿ, ಒಂದು ಕೊಡಿ ಅಂತ. ನನಗೆ ಕೊಡಲಿ, ಬೇರೆಯವ್ರು ಕೊಡಲಿ, ಒಂದು ಕೊಡಿ. ಉತ್ತರ ಕರ್ನಾಟಕದಲ್ಲೇ ನಾವು ಮೈನಾರಿಟಿ ಸಲುವಾಗಿ ಕೆಲಸ ಮಾಡಲಿಕ್ಕೆ ಅವ್ರದ್ದೇನು ಪ್ರಾಬ್ಲಮ್ಸ್ ಇದೆ ಅದು ಕೇಳ್ಬೋದು, ಅವ್ರದ್ದು ಕೆಲಸ ಮಾಡ್ಬೋದು. ಅದ್ರ ಸಲುವಾಗಿ ಎಲ್ಲರೂ ಕೇಳ್ತಾರೆ, ನಾನು ಕೇಳ್ತಾ ಇದ್ದೇನೆ.
ಸರ್? ನಿಮಗೆ ಆಸೆ ಸಚಿವ ಸ್ಥಾನ ಸಿಗುವ ನಿರೀಕ್ಷೆ ಹೆಚ್ಚಿನ ಪ್ರಮಾಣದಲ್ಲಿ ಅದೇ ಅಂತಂತ ಅದೇ. ನಿನ್ನೆ ಸತೀಶ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಅಂದರು, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ನಿರ್ಣಯ ಕೈಗೊಳ್ಳಲಿದ್ದಾರೆ, ನಾವು ಶಿಫಾರಸು ಮಾಡಿ ನಿಮಗೆ.
ಅವ್ರು ನಮ್ಮ ಸತೀಶಣ್ಣ ನಮ್ಮ ಲೀಡರ್, ಅವ್ರ ಸಚಿವರು ಅದಾರ, ಅವ್ರು ಜಿಲ್ಲಾ ಮಂತ್ರಿ ಅದಾರ. ಅವ್ರು ಏನು ಹೇಳ್ತಾರೆ ನಾ ಮಾಡ್ತೀನಿ. ಆಗಿ ಅಂದ್ರೆ ಆಗ್ತೀನಿ, ಇಲ್ಲಾಂದ್ರೆ ಆರಾಮ್ ಏನು ಅವ್ರದ್ದು ಏನು ಹೇಳ್ತಾರೋ ಅದು ಕೆಲಸ ಮಾಡ್ತಾ ಇರ್ತೀನಿ ನಾನು.
ಸರ್, ಇವಾಗ ಅಧಿವೇಶನ ಇದೆ, ಬಜೆಟ್ ಬರ್ತಾ ಇದೆ, ತಮ್ಮ ಕ್ಷೇತ್ರಕ್ಕೆ ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಿ? ಯಾವ ರೀತಿ ನಿಮ್ಮ ಕಾರ್ಯತರದ ಮಾಡ್ತಾರೆ
ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಪೂರ್ಣ ಡೆವಲಪ್ ಆಗಬೇಕು. ಎಲ್ಲ ಗೌರ್ಮೆಂಟ್ ಶಾಲೆ ಒಳಗೆ ಪ್ರೈವೇಟ್ ಶಾಲೆ ಹೆಂಗಿದೆ ಹಂಗೆ ಆಗಬೇಕು. ನಮ್ಮದು ಬಿಮ್ಸ್ ಹಾಸ್ಪಿಟಲ್ ಏನಿದೆ ಅದು ಒಂದು ಸೂಪರ್ ಸ್ಪೆಷಾಲಿಟಿ ಒಳ್ಳೆ ಆಗಬೇಕು, ಹೆಲ್ತ್ ಚಲೋ ಇರಬೇಕು ಬಂದಿದ್ದು. ಮತ್ತು ಬಡವರು ಯಾರು ಅದಾರೋ ಅವ್ರಿಗೆ ಒಳ್ಳೆ ರೀತಿಯಿಂದ ಅವ್ರದ್ದು ಇಲಾಜ್ ಆಗಬೇಕು.
ಸರ್? ಬೆಳಗಾವಿ ಸಿಟಿ ಒಂದು ಅಭಿವೃದ್ಧಿ ಪರವಾಗಿ ನಡೀತಿರುವಂಥದ್ದು ಮತ್ತು ಬಹು ಒಂದು ಶಕ್ತಿಶಾಲಿಯಾದಂಥ ಮತ್ತು ಪ್ರಗತಿಪರವಾಗಿರುವಂಥ ಒಂದು ನಗರ. ಈ ನಗರವನ್ನು ತಮ್ಮ ಡ್ರೀಮ್ಸ್ ಏನದ ಸರ್? ಯಾವ ರೀತಿ ಕನಸು ನೋಡ್ತಾ ಇದ್ರೆ ಇದನ್ನು ಅಭಿವೃದ್ಧಿಗೋಸ್ಕರ ಇದಂಥ ಮೂಲಭೂತ ಹಕ್ಕುಗಳನ್ನು ತಾವು ಒಂದು ಬಲಪಡಿಸಿದ್ರಿ ಈ ತಮ್ಮ?
ನಮಗೆ ಎಲ್ಲರಿಗೆ ನೀರು ಸಿಗಬೇಕು ಫಸ್ಟ್, ಒಳ್ಳೆ ರೋಡ್ಸ್ ಮತ್ತು ಗಟರ್ಸ್ ಇರಬೇಕು ಅದನ್ನ ಪ್ರಯತ್ನ ಮಾಡೇ ಮಾಡ್ತಾಯಿದ್ದೀನಿ. ಮತ್ತು ಮುಖ್ಯಮಂತ್ರಿ ಅವರು ಮೊನ್ನೆನೂ ನಾ ಭೇಟಾಗಿದ್ದೆ ಅವ್ರಿಗೆ, ಮತ್ತು ಎಕ್ಸ್ಟ್ರಾ ಫಂಡ್ ಕೊಡ್ತಾರೆ ಅಂದ್ರೆ ಹೇಳಿದರು. ಅದು ಫಂಡ್ ಬಂದ ಮೇಲೆ ಮತ್ತು ಸತೀಶ್ ಅಣ್ಣ ನನಗೆ ಫಂಡ್ಸ್ ಕೊಟ್ಟಿದ್ದಾರೆ. ಅದು ಫಂಡ್ಸಿಂದ ನನ್ನ ಕೆಲಸ ನಡ್ತಾ ಇದೆ.
ಮತ್ತು ಬೆಲ್ಗಾಮ್ ಸಿಟಿ ಒಂದು ಒಳ್ಳೆ ಸಿಟಿ ಇರಬೇಕು ಮತ್ತು ಎಲ್ಲ ಆರಾಮದಿಂದ ಪೀಸ್ಫುಲಿ ಇಲ್ಲೇ ಇರಬೇಕು, ಅದು ನಮ್ಮ ಇಚ್ಛೆ.
ಸರ್, ಇವಾಗ ತಾವು ತಮ್ಮ ಕ್ಷೇತ್ರವನ್ನು ಅಭಿವೃದ್ಧಿ ಪಥದಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ. ಅದರ ಅಂಗವಾಗಿ ಮತ್ತಷ್ಟು ಅಂತಂತಂದರೆ ಕಾಂಗ್ರೆಸ್ನ ಒಂದು ಭದ್ರಕೋಟೆಯಾಗಿರುವಂಥ ಈ ಉತ್ತರ ಕ್ಷೇತ್ರ ಮತ್ತು ತಾವು ಶಾಸಕರಾಗಿದ್ದೀರಿ. ಅದರಲ್ಲಿ ಮಹಾತ್ಮ ಗಾಂಧೀಜಿಯವರು ಬಂದಂಥ ಒಂದು 100 ವರ್ಷ ಕಳೀತಾ ಇದೆ. ಒಬ್ಬ ಶಾಸಕರಾಗಿ, ಒಬ್ಬ ಕಾಂಗ್ರೆಸ್ಸರ ಕಟ್ಟ ಕಾಂಗ್ರೆಸ್ಗರಾಗಿ ಯಾವ ರೀತಿ ನೋಡ್ತಾರೆ ಸರ್ ಅಂತ ಈ 100 ವರ್ಷಗಳು?
ಈಗ ನಾ ಈ ಟೈಮ್ಗೆ ನಾ ಶಾಸಕರಾಗಿದ್ದೆ, ನನ್ನ ಸೌಭಾಗ್ಯ. 100 ವರ್ಷ ಗಾಂಧೀಜಿಯಲ್ಲೇ ಅಧ್ಯಕ್ಷ ಆಗಿದ್ದರು. ಫಸ್ಟ್ ಸೆಷನ್ ಅವರು ಅಟೆಂಡ್ ಮಾಡಿದರು. ಇಲ್ಲೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಇಲ್ಲೇ ಆಗಿದ್ದರು. ಇಲ್ಲಿ 26ನೇ ತಾರೀಕಿಗೆ ಒಂದು CWC meeting ಕರ್ನಾಟಕದಲ್ಲೇ ಫಸ್ಟ್ ಟೈಮ್ ಆಗ್ತಾಯಿದೆ. ದೇಶದ ಎಲ್ಲ ಲೀಡರ್ಸ್ ಬರೋರು, ಎಲ್ಲ MPದು, ಎಲ್ಲ ಲೀಡರ್ಸ್ 26ನೇ ತಾರೀಕಿಗೆ CWC ಸೆಷನ್ಗೆ. ಮತ್ತು 27ನೇ ತಾರೀಕಿಗೆ ಒಂದು ಬೃಹತ್ ಕಾರ್ಯಕ್ರಮ, ಪಬ್ಲಿಕ್ ಕಾರ್ಯಕ್ರಮ ಇದೆ, ಅದು ನಡ್ತಾ ಇದೆ. ಅದು ಗಾಂಧಿ ಭಾರತ್ ಅಂದ್ರೆ ಒಂದು ನಾವು ಮುಂದೆ ತಗೊಂಡು ಹೋಗ್ತಾ ಇದ್ದೀವಿ. ಇದು ಗೋಡ್ಸೆ ಭಾರತ್ ಇಲ್ಲ, ಇದು ಗಾಂಧಿ ಭಾರತ್ ಇದೆ. ಗಾಂಧಿ ಭಾರತ್ ಹಂಗೆ ಮುಂದೆ ತಗೊಂಡು ಹೋಗೋಣ. ಅವ್ರದ್ದೇನು ಸ್ವಪ್ನ ಇತ್ತು ಗಾಂಧೀಜಿದು, ನಮ್ಮ ದೇಶಿಗೆ ಆಗಬೇಕು, ಹಂಗೆ ಆಗಬೇಕು.
ಸರ್, ಇವಾಗ ಅಧಿವೇಶನದಲ್ಲಿ ಏನು ಕಾಂಗ್ರೆಸ್ ಅಧಿವೇಶನ ಇಲ್ಲಿ ಒಂದು 100 ವರ್ಷ ಕಳೀತಾ ಇದೆ, ಲೀಡರ್ಗಳು ಬರ್ತಾ ಇದ್ದಾರೆ, ಏನು ಸಭೆಗಳಾಗ್ತಾ ಇದ್ದಾವೆ, ಏನು ತಯಾರಿಗಳು ನಡೀತಾ ಇದೆ, ತಮ್ಮ ಜವಾಬ್ದಾರಿ, ತಮ್ಗೆ ಪಕ್ಷ ಯಾವ ರೀತಿ ಜವಾಬ್ದಾರಿಯನ್ನು
ನಿನ್ನೆ ನಾ ಬ್ಯಾಂಗ್ಳೂರ್ಗೆ ನಿನ್ನೆ ಮೊನ್ನೆ ರಾತ್ರಿ ಮೀಟಿಂಗ್ ಇತ್ತು ಬ್ಯಾಂಗ್ಳೂರ್ದಲ್ಲೇ, ಎಲ್ಲರೂ ಇದ್ದರು, ಮುಖ್ಯಮಂತ್ರಿ ಸಾಹೇಬರು, ಉಪಮುಖ್ಯಮಂತ್ರಿ ಸಾಹೇಬರು, ಸಚಿವರು ಎಲ್ಲರೂ ಇದ್ದರು. ಒಂದು ಪ್ಲ್ಯಾನ್ ಔಟ್ ಮಾಡಿದ್ದೇವೆ, ಈಗ ಫೈನಲ್ ಪ್ಲ್ಯಾನ್ ಬರ್ತಾ ಇದೆ. ಎಲ್ಲ ಕೂಡ ನಾವು ಒಗ್ಗಟ್ಟಾಗಿ ನಮ್ಮ ಸತೀಶಣ್ಣ ಜಿಲ್ಲಾ ಮಂತ್ರಿ ನೇತೃತ್ವದಲ್ಲೇ ನಾವು ಇದು ಒಂದು ಸಕ್ಸಸ್ಫುಲ್ 100 ಇಯರ್ಸ್ ಏನು ಪ್ರೋಗ್ರಾಮ್ ಇದೆ ಗಾಂಧೀಜಿದು, ಅದು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.
ಅಧಿವೇಶನವನ್ನು ಒಂದು ಯಶಸ್ವಿಯಾಗಿ ಅಧಿವೇಶನ ಸರ್, ಕೇಂದ್ರೀಯ ನೇತೃತ್ವ ಯಾರು ಬರ್ತಾರೆ ಸರ್? ಕೇಂದ್ರದ ಸೋನಿಯಾ ಗಾಂಧೀಜಿಯವರು
ಸೋನಿಯಾ ಗಾಂಧಿ ಬರೋದು, ರಾಹುಲ್ ಗಾಂಧಿ ಬರೋದು, ಪ್ರಿಯಾಂಕಾ ಗಾಂಧಿ ಅವ್ರು ಬರ್ತಾರೆ, ಸುರ್ಜೇವಾಲಾ ಸಾಹೇಬ್ ಬರ್ತಾರೆ, ವೇಣುಗೋಪಾಲ್ ಸಾಹೇಬ್ ಬರ್ತಾರೆ, ಖರ್ಗೆ ಸಾಹೇಬ್ ಬರ್ತಾರೆ, ಎಲ್ಲ CM, CWC members ಮತ್ತು ಇನ್ವೈಟೀಸ್, ಎಲ್ಲ ಮುಖ್ಯಮಂತ್ರಿ ಬೇರೆ ರಾಜ್ಯದಿಂದ, ಎಲ್ಲ MPs ಎಲ್ಲ ರಾಜ್ಯದಿಂದ ಬರ್ತಾ ಇದ್ದಾರೆ ಇಲ್ಲಿ.
ಸರ್. ಸರ್, ಇವಾಗ ಗಾಂಧೀಜಿಯವರು ಓಡಾಡಿದಂಥ ನೆಲ ಇದು. ಗಾಂಧೀಜಿಯವರು ಇಲ್ಲಿ ಸುಮಾರು ಒಂದು 8ರಿಂದ 15 ದಿನವರೆಗೂ ಕಳೆದಿರುವಂಥ ದಿನಗಳದಾವ.
ಇಲ್ಲಿ ಖಾದಿ ಉದ್ಯೋಗಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಖಾದಿ ಉದ್ಯೋಗ ಗ್ರಾಮದ ಸ್ವರಾಜ್ಯದ ಬಗ್ಗೆ ಪರಿಕಲ್ಪನೆಗಳನ್ನು ಹಮ್ಮಿಕೊಂಡಿದ್ದಂಥ ಗಾಂಧೀಜಿಯವರು ಬೆಳಗಾವಿ, ಅದು ಬೆಳಗಾವಿ ನೆಲದಲ್ಲಿ ಅನೇಕ ಕ್ರಾಂತಿಕಾರಿ ನಿರ್ಣಯಗಳನ್ನು ಕೈಗೊಂಡು ಅಂಥ ಸ್ಮಾರಕಗಳಾಗಿರ್ಬೋದು ಅಥವಾ ಇದರಾಗಿರ್ಬೋದು, ಅದ್ರ ಕಡೆ ಏನಾದರೂ ಪ್ಲ್ಯಾನ್ ಅದ, ಯಾವ ರೀತಿ ಅದನ್ನು ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ ಸರ್ಕಾರ ಒಂದು ಚಿಂತನೆ ನಡೆಸ್ತಾ ಇದೆ ಸರ್?
ಇಲ್ಲಿ ಉದ್ಲಿದಲ್ಲೇ ಒಂದು ಸ್ಮಾರಕ ಇದೆ, ಅದು ರಿಪೇರ್ಸ್ ನಡ್ತಾ ಇದೆ.
ಹೌದು.
ಮತ್ತು ಪಿರನ್ವಾಡಿದಲ್ಲೇ ಬಚ್ಚದಲ್ಲೇ ಒಂದು ಗಾಂಧಿ ಭವನ್ ಇದೆ, ಅಲ್ಲೇದು ಕೆಲಸ ನಡ್ತಾ ಇದೆ. ಮತ್ತು ಗಾಂಧೀಜಿ ಕರ್ಕೊಂಡು ಬಂದಿದ್ದರೆ ಇಲ್ಲೇ ದೇಶಪಾಂಡೆ ಸಾಹೇಬರು, ಗಂಗಾಧರ್ ದೇಶಪಾಂಡೆ ಸಾಹೇಬರು, ಅವ್ರದ್ದು ಒಂದು ಸ್ಮಾರಕ ಆಗ್ತಾ ಇದೆ ರಾಮತೀರ್ಥ ನಗರದಲ್ಲೇ, ಅಲ್ಲೇ ಒಂದು ಗ್ಯಾಲರಿ ಆಗ್ತಾಯಿದೆ ಅವ್ರದ್ದು.
ಹಾಂ
ಎಲ್ಲ ಕಾರ್ಯಕ್ರಮ ಸ್ಟಾರ್ಟ್ ಅದಲ್ಲ, ನಡ್ತಾ ಇದೆ.
ಸರ್, ಉದ್ಘಾಟನೆ ಹಂತದಲ್ಲಿ ಯಾವುದಾದ್ರು ಅದಾವ ಅಥವಾ?
ಉದ್ಘಾಟನೆ ಹಂತದಲ್ಲಿ ಅದು ಗಂಗಾಧರ್ ರಾವ್ ದೇಶಪಾಂಡೆದು ಇದೆ, ಅದು ಗಾಂಧಿ ಭವನ್ ಬಚ್ಚದು ಕಂಪ್ಲೀಟ್ ಆಗಿದೆ.
ಹಾಂ ಸರ್. ಹಾಂ.
ಮತ್ತು ನಮ್ಮದು ವೀರ್ ಸೌಧ ಇದೆ, ಅಲ್ಲೇನೂ ರಿಪೇರ್ಸ್ ನಡ್ತಾ ಇದೆ. ಎಲ್ಲಿ ಗಾಂಧೀಜಿ ಬಂದಿದ್ದರು ಅಲ್ಲೇ ಎಲ್ಲ ಕಡೆ ಕೆಲಸ ನಡ್ತಾ ಇದೆ.
ಸುವರ್ಣಸೌಧದಲ್ಲಿ ಗಾಂಧಿ ಟ್ಯಾಚು ಏನು ಅಧಿವೇಶನದಲ್ಲಿ ಆಗುತ್ತಾ ಅಥವಾ ಈ ಕಾಂಗ್ರೆಸ್ ಅಧಿವೇಶನದಲ್ಲಿ ಆಗುತ್ತಾ?
ಈಗ ಟ್ರೈ ಮಾಡಕತ್ತೀವಿ ಅಧಿವೇಶನ ಆಗಿದ ಮೇಲೆ ಮಾಡಲಿಕ್ಕೆ, ನೋಡೋಣ ಏನಾಗ್ತದೆ ಏನಾಗ್ತದೆ.
ಸರ್, ತಮ್ಮ ಇಷ್ಟೆಲ್ಲ ಸಮಗ್ರವಾದ ಒಂದು ಮಾಹಿತಿಯನ್ನು ನೀಡಿದ್ರಿ. ಅದ್ರ ಜೊತೆಗೆ ಬೆಳಗಾವಿ ಮತ್ತು ಬೆಳಗಾವಿ ನಗರ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಪರವಾಗಿ ಈ ಸೆಷನ್ ಬಗ್ಗೆ ಒಂದು ಸ್ಪಷ್ಟವಾದ ನಿಲುವನ್ನು ತಿಳಿದು ಸರ್ಕಾರ ಉತ್ತರ ಕರ್ನಾಟಕದ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು, ಇಲ್ಲಿ ಜಲ ನೆಲ ಬಗ್ಗೆ ಹೆಚ್ಚಿನ ಅವಕಾಶಗಳನ್ನು ಒದಗಿಸಿಕೊಡ್ಬೇಕು ಅನ್ನೋದನ್ನು ನಾವು ತಮ್ಮ ವಾಹಿನಿ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ಅದೇ ರೀತಿ ಬೆಳಗಾವಿ ಜನತೆ ಮತ್ತು ಉತ್ತರ ಕರ್ನಾಟಕದ ಜನತೆಯ ಆಶಯ ಕೂಡ ಇದಾಗಿದೆ ಸರ್. ಇದು ಮುಂಬರುವ ದಿನಗಳಲ್ಲಿ ಸರ್ಕಾರ ಯಾವ ರೀತಿ ತನ್ನ ನಿಲುವನ್ನು ನಿಲುವನ್ನು ತಾಳಲಿದೆ ಮತ್ತು 100 ವರ್ಷ ಕಳೆದಿರುವಂಥ ಕಾಂಗ್ರೆಸ್ ಅಧಿವೇಶನಕ್ಕೆ, ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದಿರುವಂಥ ಕಾಂಗ್ರೆಸ್ ಅಧಿವೇಶನಕ್ಕೆ 100 ವರ್ಷ ಕಳೆದಿದೆ. ಅದಕ್ಕೂ ಕೂಡ ಸಂಭ್ರಮದ ದಿನಗಳು ಈ ತಿಂಗಳಲ್ಲೇ ಕಾಣಲಿದ್ದೇವೆ ನಾವು. ಈ ಎಲ್ಲ ಕಾರ್ಯಕ್ರಮಕ್ಕೆ ಬೆಳಗಾವಿ ಜನತೆ ಮತ್ತು ಉತ್ತರ ಕರ್ನಾಟಕದ ಜನತೆ ಸಿದ್ಧತೆಗಳನ್ನು ನಡೆಸಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಮತ್ತು ಮುಂದುವರೆದ ಸರ್ಕಾರವೂ ಕೂಡ ಶಾಸಕರಿಗೂ ಕೂಡ ಮಂತ್ರಿ ಸ್ಥಾನ ಸಿಗಲಿ ಅನ್ನೋದು ನಮ್ಮ ಆಸೆ. Panchayat Swaraj Samachar, ರತ್ನಾಕರ್ ಗೌಂಡಿ, ಬೆಳಗಾವಿ.